8ನೇ ತರಗತಿಯ ಪಠ್ಯ ಪುಸ್ತಕದಿಂದ ಟಿಪ್ಪು ಸುಲ್ತಾನ್ಗೆ ಕೋಕ್. ಹೊಸದಾಗಿ ಬಿಡುಗಡೆಯಾದ 8ನೇ ತರಗತಿ ಸಮಾಜ ವಿಜ್ಞಾನ ಪುಸ್ತಕ tippusultan, ಹೈದರಾಲಿ ಮತ್ತು 4 ಆಂಗ್ಲೋ ಮೈಸೂರ್ ಯುದ್ಧಗಳನ್ನ ಪಠ್ಯ ಪುಸ್ತಕದಿಂದ ಹೊರಗಿಡಲು ಚಿಂತನೆ. ಬ್ರಿಟಿಷರ ವಿರುದ್ಧ ಮೈಸೂರು ಅರಸರು ಹೋರಾಡಿದ್ದು ಈ ವಿಷಯಕ್ಕೆ ಹೆಚ್ಚು ಮಹತ್ವ ನೀಡಿಲ್ಲ ಎಂದು ವರದಿ. ಪ್ರತಿಯೊಂದು ಯುದ್ಧಗಳನ್ನ ಸೇರಿಸುವುದರಿಂದ ಮಕ್ಕಳಿಗೆ ಗೊಂದಲವಾಗುತ್ತದೆ ಎಂದು ಈ ನಿರ್ಧಾರ. ಎನ್ಸಿಇಆರ್ಟಿ ಹೊಸದಾಗಿ ಬಿಡುಗಡೆ ಮಾಡಿದ 8ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಮೊಘಲರ ಕ್ರೂರತೆ ಎತ್ತಿ ತೋರಿಸಿದ ವಿಚಾರ ಈಗ ಸಖತ್ ಸುದ್ದಿಯಾಗುತ್ತಿದೆ. ಜೊತೆಗೆ tippusultan, ಹೈದರ್ ಅಲಿ ಮತ್ತು 4 ಆಂಗ್ಲೋ ಮೈಸೂರು ಯುದ್ಧಗಳನ್ನ ಪಠ್ಯದಿಂದ ಹೊರಗಿಡಲಾಗಿದೆ. Exploring Society India and Beyond ಭಾಗ 1 ಎಂಬ ಪುಸ್ತಕದಲ್ಲಿ ವಾಸ್ಕೋಡಿಗಾಮದಿಂದ ಆರಂಭವಾಗಿ ಪ್ಲಾಸಿ ಕದನದವರೆಗೆ ಅಧ್ಯಯನಗಳಿವೆ. ಯುರೋಪಿಯನ್ನರ ಆಗಮನದ ಬಗ್ಗೆ ಹೇಳಿ ಭಾರತದ ಮೇಲೆ ನಡೆದ ಆರ್ಥಿಕ ಶೋಷಣೆ, 1857ರ ದಂಗೆ ಮತ್ತು ಲೂಟಿಯನ್ನ ಎತ್ತಿ ತೋರಿಸುತ್ತಿದೆ. ಆದರೆ ಬ್ರಿಟಿಷರ ವಿರುದ್ಧ ಮೈಸೂರು ಅರಸರು ಹೋರಾಡಿದ್ದ ವಿಷಯಕ್ಕೆ ಹೆಚ್ಚಿನ ಮಹತ್ವವನ್ನ ಈಗ ನೀಡಿಲ್ಲ. tippusultan ಬದಲಿಗೆ ಎನ್ಸಿಇಆರ್ಟಿ ಫಕೀರ್ ದಂಗೆ, ಕೋಲ್ ಮತ್ತು ಸಂಥಾಲ್ ದಂಗೆಗಳು ಮತ್ತು ಆಂಗ್ಲೋ ಮರಾಠ ಯುದ್ಧಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗಿದೆ. ಬ್ರಿಟಿಷರು ಮೊಘಲರು ಮತ್ತು ಇನ್ಯಾವುದೇ ಶಕ್ತಿಗಿಂತ ಹೆಚ್ಚಾಗಿ ಮರಾಠರು ಹೆಚ್ಚು ಬಲಿಷ್ಠವಾಗಿದ್ದರು ಎಂದು 8ನೇ ತರಗತಿ ಪುಸ್ತಕದಲ್ಲಿ ವಿವರಣೆ ನೀಡಲಾಗಿದೆ. ಪಠ್ಯಪುಸ್ತಕ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮೈಕೆಲ್ ಡ್ಯಾನಿನೋ ಈ ಪುಸ್ತಕ ಸಮಗ್ರ ಇತಿಹಾಸವಲ್ಲ ಎಂದು ಹೇಳಿದ್ದಾರೆ. ಪ್ರತಿಯೊಂದು ಯುದ್ಧವನ್ನ ಸೇರಿಸುವುದರಿಂದ ದಿನಾಂಕಗಳು ಹೆಚ್ಚಾಗುತ್ತವೆ, ಮಕ್ಕಳಿಗೆ ಹೆಚ್ಚು ಗೊಂದಲ ಉಂಟಾಗುತ್ತದೆ ಎಂದು ವಿವರಣೆ ನೀಡಿದ್ದಾರೆ. ಮೈಸೂರಿನ ರಾಜನಾಗಿದ್ದ tippusultan ಬಗ್ಗೆ ಈ ಹಿಂದೆಯೂ ಸಹ ಹಲವು ಬಾರಿ ವಿವಾದಗಳು ಸೃಷ್ಟಿಯಾಗಿತ್ತು. ಸಿಎಂ ಸಿದ್ದರಾಮಯ್ಯ ಮೊದಲ ಬಾರಿಗೆ ಆಡಳಿತಕ್ಕೆ ಬಂದಾಗ ರಾಜ್ಯದಲ್ಲಿ tippusultan ಜಯಂತಿಯನ್ನ ಆಚರಣೆಯನ್ನ ಮಾಡಿದ್ದು ಕೆಲವರ ಕಣ್ಣು ಕೆಂಪಗಾಗಿದ್ದು ಸತ್ಯ. ಬಳಿಕ ಬಂದ ಬಿಜೆಪಿ ಸರ್ಕಾರವು ಟಿಪ್ಪು ಜಯಂತಿಯನ್ನ ಆಚರಣೆಯನ್ನ ಕೈಬಿಟ್ಟಿತ್ತು. ಬಿಜೆಪಿ ಸರ್ಕಾರದ ಬಳಿಕ ಮತ್ತೆ ಆಡಳಿತಕ್ಕೆ ಬಂದ ಕಾಂಗ್ರೆಸ್ ಟಿಪ್ಪು ಜಯಂತಿ ಬಗ್ಗೆ ತಟಸ್ಥ ನಿಲುವು ತಳೆಯುವ ಮೂಲಕ ವಿವಾದಕ್ಕೆ ಇತಿಶ್ರೀ ಹಾಡಿತ್ತು.